ಒಂದು ನಾಲ್ಕೂವರೆ ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಹಿರೇನಾಗುವಲ್ಲಿ ಗ್ರಾಮಕ್ಕೆ ಸಂಗಿಸಿತ್ತು ಬರುವಾಗ ಬೆಂಗಳೂರಿಂದ ವಾಪಸ್ ಬರುವಾಗ ನಮ್ಮ ಅಮ್ಮ ಆಂಬುಲೆನ್ಸು ಎರಡು ಎರಡೂವರೆಗೆ ಒಂದು ಕ್ರಿಟಿಕಲ್ ಕೇಸನ್ನ ತೆಗೆದುಕೊಂಡೋಗಿ ಡಿಸ್ಟೋರಿ ಆಗೋದಿಲ್ಲ ಆರಾಮಾಗಿದ್ದಾರೆ ನಾನು ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಅಮ್ಮ ಆಂಬುಲೆನ್ಸು ಜನರ ಸೇವೆಗೋಸ್ಕರ ಇದೆ ಸೊ ನಿರಂತರವಾಗಿ ಡೇ ಶಿಫ್ಟಲ್ಲಿ ನೈಟ್ ಶಿಫ್ಟಿ ಕೆಲಸ ಮಾಡ್ತಿದ್ರೆ ಅಮ್ಮ ಆ್ಯಂಬುಲೆನ್ಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ರೂಪಾಯಿ ನಮ್ಮ ಹುಡುಗರು ಟಿಪ್ಸು ತಗೊಳ್ಳೋಲ್ಲ ನಾವು ಒಂದು ರೂಪಾಯಿ ಅಫೆಕ್ಷನ್ ಮಾಡಲ್ಲ ಇದು ಅಮ್ಮನ ಪ್ರೀತಿಗೆ ಚಿಕ್ಕಬಳ್ಳಾಪುರದ ಅಮ್ಮನವರಿಗೆ ನಾನು ರೂಪಾಯಿ ಒಂದು ನಾಲ್ಕೂವರೆ ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಹಿರೇನಾಗರಿನಲ್ಲಿ ಗ್ರಾಮಕ್ಕೆ ನಡೆಸಿತ್ತು ಬರುವಾಗ ಬೆಂಗಳೂರಿಂದ ವಾಪಸ್ ಬರುವಾಗ ನಮ್ಮ ಅಮ್ಮ ಆಂಬುಲೆನ್ಸು ಎರಡು ಎರಡೂವರೆಗೆ ಒಂದು ಕ್ರಿಟಿಕಲ್ ಕೇಸನ್ನ ತೆಗೆದುಕೊಂಡೋಗಿ ನಾನು ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಅಮ್ಮ ಆಂಬುಲೆನ್ಸು ಜನರ ಸೇವೆಗೋಸ್ಕರ ಇದೆ ಸೊ ನಿರಂತರವಾಗಿ ಡೇ ಶಿಫ್ಟ್ ಅಲ್ಲಿ ನೈಟ್ ಶಿಫ್ಟ್ ಅಲ್ಲಿ ಹುಡುಗಿ ಕೆಲಸ ಮಾಡ್ತಿದ್ದಾರೆ ಅಮ್ಮ ಆಂಬ್ಯುಲೆನ್ಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ರೂಪಾಯಿ ನಮ್ಮ ಹುಡುಗರು ಟಿಪ್ಸು ತಗೊಳ್ಳಲ್ಲ ನಾವು ಒಂದು ರೂಪಾಯಿ ಅಪೇಕ್ಷೆನೂ ಮಾಡಲ್ಲ ಇದು ಅಮ್ಮನ ಪ್ರೀತಿಗೆ ಚಿಕ್ಕಬಳ್ಳಾಪುರದ ಅಮ್ಮಂದರಿಗೆ ನಾನು ರೈತ ಒಂದು ನಾಲ್ಕೂವರೆ ನಾನು ನಮ್ಮೂರಿಗೆ ನಮ್ಮ ಶಾಸಕ ಅಂತ ಹಿರಿಯರಾಜದಲ್ಲಿ ಗ್ರಾಮಕ್ಕೆ ನಡೆಸಿತ್ತು ಬರೋವಾಗ ಬೆಂಗಳೂರಿಂದ ವಾಪಸ್ ಬರೋವಾಗ ನಮ್ಮ ಅಮ್ಮ ಆಂಬುಲೆನ್ಸು ಎರಡು ಎರಡೂವರೆಗೆ ಒಂದು ಕ್ರಿಟಿಕಲ್ ಕೇಸನ್ನ ತೆಗೆದುಕೊಂಡು ಹೋಗಿ ಆಗೋದ್ರೆ ಹಾಂ ಈಗ ಆರಾಮಾಗಿದ್ದಾರೆ ನಾನು ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಅಮ್ಮ ಆಂಬುಲೆನ್ಸು ಜನರ ಸೇವೆಗೋಸ್ಕರ ಇದೆ ಸೊ ನಿರಂತರವಾಗಿ ಡೇ ಶಿಫ್ಟಲ್ಲಿ ನೈಟ್ ಶಿಫ್ಟಿ ಕೆಲಸ ಮಾಡ್ತಿದ್ದೆ ಅಮ್ಮ ಆ್ಯಂಬುಲೆನ್ಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ರೂಪಾಯಿ ನಮ್ಮ ಹುಡುಗರು ಟಿಪ್ಸು ತೊಗೊಳ್ಳಲ್ಲ ನಾವು ಒಂದು ರೂಪಾಯಿ ಅಫೆಕ್ಷನ್ ಮಾಡಲ್ಲ ಇದು ಅಮ್ಮನ ಪ್ರೀತಿಗೆ ಚಿಕ್ಕಬಳ್ಳಾಪುರದ ಅಮ್ಮಂದರಿಗೆ ನಾನು ರೂಪಾಯಿ